ಊಟ ಮಾಡ್ದವ? ಹ್ಞೂ ಅತ್ತೆ ಮಾಡ್ದೆ ಕಣತೆ. ನೀವೆಲ್ಗೆ ಹೋಗಿದ್ರಿ ಅತ್ತೆ? ದೊಡ್ಡತೆ ಹೋಗಿ ಕೈ ತೊಳ್ಕೋಗಿ ಊಟ ಮಾಡಿವ್ರಿ. ಮಾಡಕತ್ತೆ ಸುಮ್ಕಿರು. ಉಂಡ? ಹ್ಞೂ ಊಟ ಮಾಡ್ದೆ. ಅವನೆಲ್ಲ ಗುಂಡಣ್ಣ ಆ ಊರದೆಲ್ಲ ಹೋಗ್ಬಿಟ್ಟು ಬರ್ತೀನಿ ಅನ್ಕೊ ಹೋದ್ರಪ್ಪ. ಓಲಿ ಓಲಿ ಸುಮ್ಕಿರು. ಯಾಕೋ ಒಂಚೂರು ಹೊಟ್ಟೆ ನೋಯ್ತದೆ ಕಣತೆ. ಯಾಕವ ಅಕ್ಕ? ಹೊಟ್ಟೆ ನೋದಂತೆ ಹಾಗೆ ಸುಮ್ಕಿರ್ಲೆ. ನೀವು ಈಗ ಎಷ್ಟು ಎಂಟು ತಿಂಗಳ ಮೇಲೆ ಎಷ್ಟು ದಿವಸ ಆಗಿರೋದು? ತಿಂಗಳ ಮೇಲೆ ಒಂದು ನಾಲ್ಕೈದು ದಿವಸ ಆಗೋದು ಅಷ್ಟೇ. ಹಂಗೆ ಕಣ್ ಸುಮ್ಕಿರು, ಏನೂ ಇಲ್ಲ ಕತೆ. ಚುರುಕು ಪರ್ಕು ತಿಂತಾಳಲ್ಲ ಅಕ್ಕಂಗೆಲ್ಲ ಹೊಟ್ಟೆ ನೋದದೇನ ಕಣ್ ಸುಮ್ಕಿರು. ಹೊಸಿ ಮಜ್ಜಿಗೆ ಗಿಜ್ಜಿಗೆ ಮಾಡ್ಕೊ ಬರೋಣ. ಕುಡ್ದೆ ಕಣತೆ, ಕುಡ್ದೆ ಒಂಚೂರು ಚುಳ್ಕ ಚುಳ್ಕ ಅಂತದ ಅಷ್ಟೇ. ಏನಿಲ್ಲ ಕಣ್ ಸುಮ್ಕಿರು. ಹ್ಞೂ ಏನಿಲ್ಲ ಹಂಗೆ ಕಣ ಒಂದೇ ಸಮ ಇದ್ದದ ಗಂಡೆ ಕಲೆ ಸತಿ ಮಾಕ ನೋಡಿದ್ರೆ ಗೊತ್ತಾಗ್ತದೆ ಮಗ. ಅದಂಗಕ್ಕ ಅದಂಗೆ ಹೇಳಿಯೇ? ಏ ನೋಡ್ರು ಗೊತ್ತಾಕಿಲ್ಲ, ಒಂಚೂರು ಕಾಯಿಲಾದಂಗ ಗಂಡೆ ಆಗದ್ ನೋಡ್ಕೋಬೇಕಾರೆ. ಅಯ್ಯೋ ಯಾವ್ದು ಹಾಲು ಹಾಕಕ್ಕ, ದೇವ್ರು ಕೊಟ್ಟಿದ್ದು ಭಗವಂತ ಯಾವ್ದು ಕೊಟ್ಟಾನು ಅದು ಹಾಲಿ ಸುಮ್ಕಿರು. ಏನು ಅದೇ ಆಗ್ಬೇಕು ಇದೇ ಆಗ್ಬೇಕು ಅಂತ ಏನಾದ್ರು ಇದ್ದದ? ಈ ಗಂಡೆ ಹಾಲು ಹಾಕು ನನ್ನ ಮಗನಿಗೆ. ಓ ನೀನೊಳೆ ಸರಿ ಬಿಡು, ಮೊದಲನೇ ಸತಿ ಗಂಡ ಆಗಲಿ, ಆಮೇಲೆ ಬೇಕಾದ್ರೆ ಇನ್ನೊಂದು ಸತಿಗೆ ಹೆಣ್ಣು ಗಂಡೋ ಯಾವ್ದಾರ ಆಗಲಿ. ಈಗ ಮಾತ್ರ ಗಂಡ ಆಗ್ಬೇಕು ಕಣೆ. ಯಾಕ ಸುಮ್ಕಿರು, ಯಾವ್ದಾದ್ರೇನು ಹಣ್ಗಳು ತಿಂತೇರಿ ಇಲ್ವಾ? ತಿಂತೇವ್ನಿ ಕಣತೆ, ಅಚ್ಚುಕಟ್ಟಾಗಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ಬೇಕು ಸರಿಯಾ? ಹ್ಞೂ ಸರಿ ಅತ್ತೆ ಆಯಿತು. ಅದು ಇದು ಅಂತ ಯತ್ನೆ ಮಾಡಿಕೊಬೇಡ ಕಣವ. ಆಮೇಲೆ ಏನಾದ್ರು ತಿನ್ನಂಗಿದ್ರೆ ಹೇಳ್ಕೋಬೇಕು, ಸಂಕೋಚ ಪಟ್ಕೋಬೇಡ. ಅಯ್ಯೋ ಯಾಕತ್ತೆ ಸಂಕೋಚ ಪಡನೆ? ನಿಜಕ್ಕೂ ಇಷ್ಟೊಂದು ನನ್ನ ಇಷ್ಟು ಪ್ರೀತಿಸ್ತೀರಿ, ನಾನು ಯಾಕೆ ನಾನು ಯಾಕೆ ಸುಳ್ಳು ಹೇಳನೆ? ನಾನು ಏನು ಸಂಕೋಚ ಪಡನೆ? ಸಂಕೋಚ ಪಡಂಗಿದ್ದೀರಾ ನೀವು? ಇಲ್ಲ ಕಣ್ ಸುಮ್ಕಿರಿ. ನಾನು ನಂಗೆ ಏನು ಸಂಕೋಚ ಪಟ್ಕೊಳಕ್ಕೆ ಬೇಕಾಗಿದ್ದು ಕೇಳ್ತೀನಿ ಕಣ್ ಸುಮ್ಕಿರತ್ತೆ. ನಾನು ಕೇಳಕ್ಕಿಂತ ಮುಂಚೆಗೆ ಎಲ್ಲನೂ ಮಾಡಿಕ್ತೀರಿ ನೀವೇ. ನಾನು ನೀನು ಏನು ಬೇಕು ಅಂತ ಕೇಳನೆ? ಏನಾದ್ರು ಇಲ್ದವ್ರ ತಾನೇ ಬೇಕು ಅಂತ ಕೇಳಕ್ಕೆ. ನಾನು ಕೇಳಕ್ಕಿಂತ ಮುಂಚೆಗೆ ಎಲ್ಲನೂ ತಂದು ಕೊಡ್ತೀರಿ, ನಾನು ಇನ್ನೇನು ಕೇಳನೆ? ಅದೃಷ್ಟ ಮಾಡಿದೆ ನನ್ನ ತಂಗಿಯ ಅತ್ತೆಗೆ ಪಡೆಯೋಕೆ. ದೇವ್ರನಿಗೂ ನಿಜ ಕಣತೆ, ಇಂಥ ಅತ್ತೆ ಸಿಗಕ್ಕೆ ಅದೃಷ್ಟ ಮಾಡಿದೆ ನಾನು. ಅಕ್ಕ ಪುಟಿ ಚೆನ್ನಾಗಿದೆಯಾ? ಈಗ ಬಂದ? ಓ ಚೆನ್ನಾಗಿದ್ಯಾವ? ಹ್ಞೂ ಚೆನ್ನಾಗಿನಿ ಅತ್ತೆ. ಓ ಏನವ ಚೆನ್ನಾಗಿದೆಯಾ? ಹ್ಞೂ ಚೆನ್ನಾಗಿವ್ನಿ. ಕೂತ್ಕೋ. ಎಲ್ಲ ನಿನ್ ಗಂಡ? ಹಾಂ ಹ್ಞೂ ಅವ್ರು ಬರ್ನಿಲ್ಲ. ಯಾಕೆ ಬರ್ನಿಲ್ಲ? ಅಕ್ಕ ನೋಡಕ್ಕೆ ಗಂಡ ಜೊತೆ ಬರ್ಬೇಕು ತಾನೆ. ಅಲ್ಲ ಕಲೆ ಪುಟಿ, ಹಿಂಗ ನೀನು ಮಾಡೋದು ನೀನು ನಿನ್ಗೆ ಗೊತ್ತಾಗಕ್ಕಿಲ್ವಾ? ಗೊತ್ತಾಕಿಲ್ಲ ನಿನಗೆ? ಎಲ್ಲಾರೆಯ ಅಚ್ಚುಕಟ್ಟಾಗಿ ನಿಮ್ಮವನು ನಿಮ್ಮ ಅಪ್ಪನೂ ಅಚ್ಚುಕಟ್ಟಾಗಿರತ್ತಕ್ಕೆ ಮದುವೆ ಮಾಡಬೇಕು ಮಗಳ ಅನ್ಕೊಂಡು ಅಷ್ಟು ಆಸೆಯಿಂದ ಅಲ್ಲಿ ಇಲ್ಲಿ ಗಂಡು ಹುಡುಕ್ತಿದ್ರೆ ನೀನೇ ಪತ್ತೆ ಮಾಡ್ಕೊ ಓಡೋಗ್ಬಿಟ್ಟಲ್ಲ ನೀನು. ಸರಿಯಾ ನೀನು ಬುದ್ಧಿ ಕಲ್ತಿರೋದು? ನಿಮ್ಮ ಅಪ್ಪ ನೋಡಿದ್ರೆ ಅಯ್ಯೋ ಅನಿಸ್ತದೆ. ಅವಯ್ಯ ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ನೀನು ಎತ್ನೆಲೆ ಕುಂತದೆ. ನೀವು ನಿಮ್ಮಂಥ ಮಕ್ಳುಗಳು ಉಟ್ಬಿಟ್ರೆ ತಂದೆ ತಾಯಿ ಹೊಟ್ಟೆಲಿ ಅವ್ರಿಗೆ ನೆಮ್ಮದಿ ಸಿಕ್ಕದ? ನೆಮ್ಮದಿ ಸಿಕ್ಕದ್ರಲ್ಲೇ ಗೊತ್ತಾಯ್ಕಿರ್ಲೆ ನಿಮಗೆ? ಗೊತ್ತಾಯ್ಕಿವ ಹೇಳು? ಹಾಂ ಚೆನ್ನಾಗಿ ಬುದ್ಧಿ ಕಲ್ತಿದ್ದೆ ಬಿಡು. ಎಲ್ಲಾರಿಯ ಹೂವು ಅಪ್ಪ ತೋರಿಸಿತ್ತಾಗ ಮದುವೆ ಆಗಬೇಕು ಅಂದಾನೆ ಬಿಟ್ಟು ಅದು ಹೆಂಗೆ ನೀನು ಓಡೋದೆ ನೀನು? ಅದು ಹೆಂಗೆ ಹೋಗಿ ಮನ್ಸು ಬತ್ತು? ನಿಮ್ಮಪ್ಪ ನಿಮ್ಮವ್ವ ಎಷ್ಟು ಯತ್ನೆ ಮಾಡ್ತಾಯಿದಾರು ಗೊತ್ತಾಯ್ತು ನಿಮಗೆ? ಅಯ್ಯೋ ಸುಮ್ಕಿರಕ ಆಯಿತು, ಸುಮ್ಕಿರಕ ಆಯಿತು, ಸುಮ್ಕಿರ್ ಪುಟ್ಟಿ, ಬೇಜಾರು ಮಾಡ್ಕೊಬೇಡ. ಆಗಿದಾಯ್ತು ಹೋಗಿದಾಯ್ತು. ಹ್ಞೂ ಹೆಂಗಿದ್ಯವ? ಚೆನ್ನಾಗಿ ನೋಡ್ಕೊಂಡಿದ್ದಾನ? ಹ್ಞೂ ಹ್ಞೂ ಚೆನ್ನಾಗಿ ನೋಡ್ಕೊಂಡವ್ರೆ ಪುಟಿ. ಹ್ಞೂ ಚೆನ್ನಾಗಿದ್ಯಾ? ದೊಡ್ಡವನ್ ಮಂತಕ್ಕೆ ಹೋಗಿದ? ಹ್ಞೂ ಇಲ್ಲ ಕನಕ, ಯಾವ ಮಕ ಹೊತ್ಕ ಹೋಗನೆ, ನನಗೆ ಬೇಜಾರಾಯ್ತದೆ ಹೋಗಕ್ಕೆ, ಅದಕ್ಕೆ ಹೋಗಿದ್ದಿಲ್ಲ. ಸುಮ್ಕಿರು, ಇನ್ನು ಏನು ಮಾಡೋಕ್ಕಾಗದ, ಹಣೆ ಬರೀತು ಆಯ್ತವ. ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊಂಡಂತಾನೆ. ಹ್ಞೂ ಮತ್ತೆ ಚೆನ್ನಾಗಿ ನೋಡ್ಕೊಂಡವ್ರೆ. ಹ್ಞೂ ಯಾಕೋ ಅಕ್ಕನ ನೋಡಂಗಾಯ್ತು, ಅದಕ್ಕೆ ನೋಡಕ್ಕೆ ಅನ್ಕ ಬಂದೆ. ಹ್ಞೂ ಭಾಳ ದಿವಸ ಆಗಿತ್ತಲ್ಲ, ಕರ್ಕ ಬರುವೆ ನಿನ್ ಗಂಡನು ಕರ್ಕ ಬರುವಿಲೆ? ಒಂದು ನಾಲ್ಕು ದಿವಸ ಇದ್ದಿ ಉಣ್ಕೊಂಡು ತಿನ್ಕೊಂಡು ಅಚ್ಚುಕಟ್ಟಾಗಿ ಹೋಗಕ್ಕಾಯ್ತಿತ್ತಿಲ್ವಾ? ಹಾಂ ಅದು ಅದೇ ಅವ್ರ ಕೆಲಸ ಇತ್ತು, ಕೆಲಸದ ಮೇಲೆ ಎಲ್ಲೋ ಹೋದ್ರು ಒಂದು ಹದಿನೈದು ತಿಂಗಳು ಬರೋಕಿಲ್ಲ ಅಂತ. ಅದಕ್ಕೆ ಇನ್ನು ಅಪ್ಪನ ಮನೆಗೆ ಹೋಗೋಕ್ಕೆ ಅದೃಷ್ಟ ತಂದಿಲ್ವಲ್ಲ, ಅದಕ್ಕೆ ಅಕ್ಕನ್ ತಕಾರೆ ಬರೋದ ಅಂದ್ಬಿಟ್ಟು ಬಂದೆ. ಅದೇ ಹೊಸ ದಿವಸ ಇಲ್ಲಿ ಇರೋಣ ಇರೋವ ಬೇಡ ಅಂದ್ರೆ ನೀನು ಸರಿ ಬಿಡು ಇರು. ಎಷ್ಟು ತಿಂಗಳು? ನನಗೆ ನಾಲ್ಕು ತಿಂಗಳು ಅತ್ತೆ. ಆಯ್ತು ಇರು ಇರು, ಏನು ಏನು ಉಣ್ಬಾರ್ದು ಉಣ್ಕೊ ಹೋಯ್ತಿದ್ದ ನೀನು? ನಿಮ್ಮ ಮನೇಲಿ ನೀನು ಇರಕ್ಕೆ ನಿಮ್ಮ ಅಕ್ಕನ ಮನೆ ಕಣವ ಇದು, ನೀನು ಇರ್ಬೇಡ ಅಂದಿದಾವ. ಏನು ಕೆಲಸದ ಮೇಲೆ ಹೋಗಿದಾರು? ಅದು ಅವರು ದಾರಿನ ವ್ಯಾಪಾರ ಮಾಡ್ತಾರೆ, ಅದಕ್ಕೆ ಹತ್ತು ದೇಶಕ್ಕೆ ಹೋಗಾರೆ. ಹೊಸ ದಿವಸ ಬರೋದು ಸ್ವಲ್ಪ ದಿವಸ ಆಯ್ತದೆ ಅಂತ ಅಂದರು. ಅದಕ್ಕೆ ಅಲ್ಲೇನಿರೋನೆ ಅಂದ್ಬಿಟ್ಟು ಒಬ್ಳೆಲ್ಲ ಇದ್ದಿದ್ದು ಅವರು, ನಾವು ಬೇರೆ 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 ಎಲ್ಲ ಇದ್ದಿದ್ದು, ಒಬ್ಳೆ ಇರ್ಬೇಕಲ್ಲ ಅಂದ್ಬಿಟ್ಟು ಅವ್ರನ್ನೇ ಕೇಳ್ಕೊಂಡು ಅಕ್ಕನ ಮನೆ ಇರ್ತೀನಿ ನೀವು ಬರೋ ಗಂಟ ಅಂದ್ಬಿಟ್ಟು ಬಂದೆ. ಆಯ್ತು ಆಯ್ತು ಇರು, ಏನು ಉಣ್ಬಾರ್ದು ಉಣ್ಕೊಂಡು ಹೋಯ್ತಿತ್ತಿಲ್ಲ ಮಗ, ಇರು ಸುಮ್ಮನೆ ತಲೆಗೆಡ್ಸ್ಕೊಬೇಡ, ಅಕ್ಕನ ಇರ್ತಾಳೆ, ಅಕ್ಕನ ಜೊತೆ ಇರು. ನಿಮ್ಮ ಅಕ್ಕನ ಬಾಣ್ತನ ಮಾಡಿ ಯಾಕವ ಇಲ್ಲೇ ಇರ್ಗೆ ಕತೆ ನಿಮ್ಮ ಅಕ್ಕಂದು. ಸರಿ ಆಯ್ತು, ಚೆನ್ನಾಗಿ ನೋಡ್ಕೊಂಡವ್ರ ತಾನೆ? ಹ್ಞೂ ಅತ್ತೆ, ಏನಿದ್ರು ಚೆನ್ನಾಗಿ ನೋಡ್ಕೊಂಡವ್ರೆ, ರಾಣಿ ನೋಡ್ಕೊಳಂಗೆ ನೋಡ್ಕೊಂಡವ್ರೆ. ಎಲ್ಲಿದಿರ್ಲೆ? ಅದು ನಾವು ಬೇರೆ ಇವಿ ಕಣತೆ, ಅಲ್ಲೇ ಅವ್ರ ಹೊಲ್ದಲ್ಲೇ ಒಂದು ಗುಡ್ಸ್ಲಾಕೊಂಡಿವಿ. ಅಲ್ಲ ನಿಮ್ಮ ಅತ್ತೆ ಮಾತಾಡಕ್ಕಿಲ್ವವ? ಇಲ್ಲ ಅತ್ತೆ, ಅವ್ರು ಮಾತಾಡಕ್ಕಿಲ್ಲ. ಅದಕ್ಕೆ ಇವರು ಬೇರೆಯ ಅವ್ರ ಹೊಲ್ದಲ್ಲೇ ಒಂದು ಗುಡ್ಸ್ಲಾಕೊಂಡು ಅಲ್ಲೇ ಇರೋದು ಅಂದ್ಬಿಟ್ಟು ಅಲ್ಲೇ ಕರ್ಕೊಂಡು ಹೋಗಿದ್ರು. ಅವಳು ಬಂದಿನ ಮಾತಾಡ್ಸೋದು ಸೊಸೆಯ ಅಂತ ಬರಕಿಲ್ಲ. ಇಲ್ಲ ಕಣತೆ, ಅವ್ರು ಅಂತವ್ರಲ್ಲ, ಅವರು ಅಷ್ಟೊಂದು ಒಳ್ಳೆಯವರಲ್ಲ, ನಿಮ್ಮಂಗಲ್ಲ ಅವರು, ಅವರೇ ಒಂಥರ ಜನ. ಅಯ್ಯೋ ಐದು ಬೇಳು ಒಂದೇ ಸಮಯ ಇದ್ದಾವ ಮಗ, ಸುಮ್ಕಿರು. ಆಯ್ತು ಆಯ್ತು, ತಲೆಗೆಡ್ಸ್ಕೊಬೇಡ, ನಿನ್ ಕಣ್ ಬರಗಟ್ಟ ಇರು. ಏನು ಇಲ್ಲಿದ್ರೇನು ಅಲ್ಲಿದ್ರೇನು, ಹಾಂ ನೆಮ್ಮದಿಯಾಗಿರು. ಇನ್ನೇನು ಅದೇ ಇದು ಮುದ್ಲಕ್ಷ್ಮಕ್ಕ ಕಣವ, ಅವ್ರ ಮನೆ ಕಟ್ಬಿಟ್ಟು ಕರ್ಕೊಂಡು ಹೋಯ್ತು ಸೋಮಪ್ಪ. ಓ ಅಲ್ಲಿ ಇದ್ದದ ಮುದ್ಲಕ್ಷ್ಮಿ ಏನು ನೋಡಂಗಾಗಿತ್ತು ನನಗೂ. ಆಯ್ತು ಆಮೇಲೆ ಹೋಗ್ಬೇ ಬಿಡು, ನಾನೇ ಕರ್ಕೊ ಹೋಯ್ತೀನಿ, ಹೋಗಿ ನೋಡ್ಕೊ ಬರಕಾಯ್ತದಂತೆ. ಸರಿಯಾ? ಹೋಗು ಊಟ ಮಾಡಗು. ಹ್ಞೂ ಮಾಡ್ತೀನಿ ಅತ್ತೆ ಆಮೇಲೆ. ಹೋಗವ ಹೋಗಿ ಮಾಡಗು, ಹೋಗ್ ಮಗ ಹೋಗು. ಯಾಕೋ ಕಾಯಿಲಾಗಿದ್ಯಲ್ಲ, ಉಂಡೆ ಇಲ್ವೋ? ಯಾಕವ ನಿನ್ ಗಂಡ ತಂದಾಗ್ತದಾನೆ ಇಲ್ವೋ? ಏನು ಹಿಂಗೆ ಇಳಿ ಬಿಟ್ಕೊಂಡಂಗಾಗಿದೆಯಲ್ಲ? ಅಯ್ಯೋ ಇಲ್ಲ ಕಣತೆ, ಚೆನ್ನಾಗಿ ತಂದು ಕೊಡ್ತಾರೆ, ಉಣ್ಣಕ್ಕೆ ತಿನ್ನಕ್ಕೆ ಏನು ತೊಂದರೆ ಮಾಡಿಲ್ಲ, ಚೆನ್ನಾಗಿ ನೋಡ್ಕೊತಾರೆ. ಆಯ್ತು. ಸೋಮಪ್ಪನೂ ಇವರು ಎಲ್ಲಿ ಹೋದ್ರ ಕಾಣಲ್ಲ. ಹೌದು ಬತ್ತವ್ರೆ ಅಲ್ಲಿ ಬರ್ತಾ ಇದ್ದಾರು, ನಿನ್ಗೆ ಗೊತ್ತು? ಅದ ದಾರಿಲಿ ಬರಾಗ ಸಿಕ್ಕಿದ್ರು, ಮಾತಾಡ್ಸ್ದೆ ಬಾವನ್ನುವೆ ಸೋಮಣ್ಣನುವೆ. ನಿಮ್ಮ ಬಾವನ್ ಮಾತಾಡ್ಸ್ಕೊಂಡೆ ಬಂದ. ಏನಾರು ಅಂದ್ರೆ ಬೇಜಾರು ಮಾಡ್ಕೊಬೇಡ ಕಣವ, ಮಾ ಏನಾರು ಅನ್ಗೆಂದ್ಬಿಟ್ರುವೆ. ಏನಿಲ್ಲ ಬಿಡತ್ತೆ, ಅಂದಿರ್ತಾನೆ ಏನಂತೆ ನಮ್ಮ ಬಾವ ನಮ್ಗಂದನೇ, ನಮ್ಮ ಬಾವ ನಂಗೆ ತಂದೆ ಸಮಾನ. ಏನಾರು ಅನ್ಲಿ ಅವ್ರು ಏನಂದ್ರು ನಂಗೇನು ಬೇಜಾರಾಕಿಲ್ಲ. ನಾವೆಲ್ಲ ರೀ ನಮ್ಮೂರ್ದಿ ಕ್ಲೇ ಮಾಡ್ಕೊಳ್ಳೋದಂದ್ರೆ ನೀನು ಪ್ರೀತಿಸ್ಕೊಂಡು ಅಲ್ಲಿ ಮದುವೆ ಅದಲ್ಲ, ಹೆಂಗೋ ಬಿಡತ್ತಾಗೆ. ಎಲ್ಲಾದ್ರೇನು ನೆಮ್ಮದಿಯಾಗಿದ್ರೆ ಸಾಕು, ಅಚ್ಚುಕಟ್ಟಾಗಿದ್ರೆ ನಮ್ಗೆ ಅಷ್ಟೇ ಸಾಕು ಕಣವ, ಇನ್ನೇನು ಬೇಕು? ಏನಿಲ್ಲ, ರಾಣಿ ನೋಡ್ಕೊಳಂಗೆ ನೋಡ್ಕೊಂಡವ್ರೆ. ಹೋಗು ಹೋಗ್ ಕೈ ಕಾಲು ಮಕ ತೊಳ್ಕೊಂಡು ಊಟ ಮಾಡಗು. ಲಕ್ಷ್ಮಿ ಕರ್ಕೊಂಡು ಹೋಗು ನಿನ್ ತಂಗಿ, ಇಕ್ಕೊಡು, ಅದೆಷ್ಟೊತ್ತ ಊಟ ಮಾಡಿಲ್ಲ ಏನೋ. ಪುಟಿ ಬಾ ಬಾ ಕೈ ಕಾಲು ತೊಳ್ಕೊ. ಅಕ್ಕ ನಾನು ಸೋಮ್ಸ್ಬಿಡಕ್ಕ, ನಿಮ್ಮೆಲ್ಲರಿಗೂ ಮೋಸ ಮಾಡ್ಬಿಟ್ಟು ನಾನು ಅವನ ಜೊತೆ ಹೊಂಟೋದೆ. ಆಯ್ತು ಬವ್ವ, ಇನ್ನೇನು ಮಾಡೋಕ್ಕದದು, ಬಾ ಸಿಕ್ಕಿಲ್ಲ. ಹ್ಞೂ ನಾವು ಏನೇನೋ ಆಸೆ ಇಟ್ಕೊಂಡಿದ್ದು ಬಿಡು, ಏನೋ ಪ್ರೀತಿ ಪ್ರೇಮ ಅನ್ಕೊಂಡು ನಂಬ್ಕೊಂಡು ಹೋದೆ. ಹೆಂಗೋ ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಗೆ ಅಷ್ಟೇ ಸಾಕು ಕಣವ, ಎಲ್ಲಾರ್ಯಾರು ಚೆನ್ನಾಗಿರು. ಇವಾಗ ಬಾ ಊಟ ಮಾಡಿ ಈಗ. ಅದೇ ನೀವು ತೊಳ್ಕೊ ಬರಗಿ, ತೊಳ್ಕೊ ಬರ್ತೀವಿ, ಹೋಗವ ಹೋಗು ನಿನ್ ತಂಗಿ ಮೊದ್ಲಿಕ್ಕೆ. ನೀವು ಒಂದ್ಸತಿ ಏನತ್ತೆ ಹೋಗತ್ತೆ ಮಗ ತೊಳಿರಿ. ಹ್ಞೂ ಸರಿ ಆಯ್ತು, ತೊಳ್ಕೊ ಬರ್ತೀವಿ, ಇಕ್ಕೊಡು ನಿನ್ ತಂಗಿಗೂ. ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಇದೇನು ಪುಟ್ಟಿ ಹಿಂಗೆ ಸುಳ್ಳು ಹೇಳ್ತಾವಳೆ ಅಂತ ನೋಡ್ತಾ ಇದ್ದೀರಾ? ಏನು ಮಾಡಿರಿ? ನಮ್ಮ ಅಕ್ಕ ತುಂಬದ ಬಸ್ರಿ, ಅವಳಿಗೆ ಹಿಂಗೆ ನನ್ನ ಗಂಡ ನನಗೆ ಮೋಸ ಮಾಡ್ಬಿಟ್ಟ ಅಂತಂದ್ರೆ ಅವಳು ಸಹಿಸ್ಕೊಳಕ್ಕಿಲ್ಲ, ಭಾಳ ಬೇಜಾರು ಮಾಡ್ಕೊತಾಳೆ. ಅದಕ್ಕೆ ಆ ಬಾವನ್ಗೂ ಸೋಮಣ್ಣನಿಗೂ ಹೇಳ್ದೆ, ಯಾವುದೇ ಕಾರಣಕ್ಕೂ ನೀವು ನನ್ನ ಗಂಡ ಹಿಂಗೆ ಸರಿ ಇಲ್ಲ ಅನ್ನೋ ವಿಷಯ ಅಕ್ಕಂಗೆ ಹೇಳ್ಬೇಡಿ ಅಂತ. ಅದಕ್ಕೆ ಆಯಿತು ಅಂತ ಒಪ್ಕೊಂಡವ್ರೆ. ನನ್ನಿಂದ ನಮ್ಮ ಅಕ್ಕಂಗೆ ನೋವು ಆಗೋದು ಬೇಡ. ಈಗಲೇ ಭಾಳ ನೋವು ಅನ್ಭವಿಸೋಳೆ ನನ್ನಿಂದ, ಇನ್ನೂ ಅನ್ಭವಿಸೋದು ಬೇಡ. ಏನೋ ನಾಲ್ಕು ದಿವಸ ಇರೋ ಗಂಟ ನಮ್ಮ ಅಕ್ಕನ ಕೊಟ್ಟು ಚೆನ್ನಾಗಿದ್ಬಿಟ್ಟು ಆಮೇಲೆ ನಾನು ಹಣೆ ಬರ ಇದ್ದಂಗೆ ಆಲಿ ನಮ್ಮ ಅಕ್ಕನ ಜೊತೆ ಒಂದು ನಾಲ್ಕು ದಿವಸ ನೆಮ್ಮದಿಯಾಗ ಇರೋದ. ಪಾಪ ಅವಳಿಗೆ ನೋವು ಮಾಡೋದು ಬೇಡ, ತುಂಬುದು ಬಸ್ರಿ ಅಂದ್ಬಿಟ್ಟು ನನಗೆ ಏನು ಹೇಳಕ್ಕೆ ಮನ್ಸು ಬರ್ತಾ ಇಲ್ಲ ಕಣ್ರಪ್ಪ. ಏನು ಮಾಡೋದು, ನನಗೆ ಈ ಥರ ಮೋಸ ಮಾಡ್ಬಿಟ್ನಲ್ಲ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದ ಕಣೆ, ಹಿಂಗೆ ಮಾಡಬೇಕು, ಹಿಂಗೆ ಅನ್ಯಾಯ ಮಾಡಬೇಕು, ಹಿಂಗೆ ಮೋಸ ಮಾಡಬೇಕು ಅಂತ. ಯಾ ನನಗೆ ಜೀವನದಲ್ಲಿ ನೆಮ್ಮದಿನೇ ಇಲ್ಲ. ಸಾಯಕ್ಕೆ ಒಂದು ಬಿಡ್ನಿಲ್ಲ ನನ್ನ. ಈಗ ನಮ್ಮ ಅಕ್ಕನ ಕೂಟ ಕಷ್ಟನೂ ಹೇಳ್ಕೊಳಂಗಿಲ್ಲ, ಹೆಂಗಿರೋದು ಅಂತಲೇ ಗೊತ್ತಾಯ್ತಿಲ್ಲ. ನಿಜಕ್ಕೂ ಭಾಳ ಮನ್ಸಿಗೆ ನೊಂದ್ಬಿಟ್ಟಿನಿ ನಾನು. ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಯ್ತೇನೆ ಇಲ್ಲ. ಏನು ಮಾಡೋಣ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.